ಶ್ರೀ ವಿಠ್ಠಲ ಬೀರದೇವರ ಜಾತ್ರಾ ಹಾಗೂ ಮೂರ್ತಿ ಪ್ರತಿಷ್ಠಾಪನೆ ಜರುಗಿತು. ರಾಯಬಾಗ ಪಟ್ಟಣ ಶ್ರೀನಗರದಲ್ಲಿ ಶ್ರೀ ವಿಠ್ಠಲ ಬೀರದೇವರ ಗದ್ದುಗೆ ಇದ್ದು ಸಾವಿರಾರು ಭಕ್ತರು ಈ ದೇವರ ಭಕ್ತಿಯಲ್ಲಿ ಮುಳುಗುತ್ತಾರೆ. ತಮ್ಮ ಕಷ್ಟಗಳು ತೋಡಿಕೊಳ್ಳುವ ಪ್ರವೃತ್ತಿ ನಡೆಯುತ್ತಾ ಭಕ್ತರ ಕಷ್ಟಗಳನ್ನು ಬಗೆಹರಿಸುತ್ತಾ ಬಂದಿವೆ ಎಂದು ಜನರ ಭಾವನೆಯಲ್ಲಿದ್ದು ಸಾಕಷ್ಟು ಭಕ್ತರು ಹಾಗೂ ಪೂಜಾರಿ ಸಚಿನ್ ಹೆಗಡೆ ಕೂಡಿಕೊಂಡು ನಿನ್ನೆ ಭಾನುವಾರ ಶ್ರೀ ವಿಠ್ಠಲ ಬೀರದೇವರ ಮೂರ್ತಿಯನ್ನು ತಂದು ಶ್ರೀ ಲಕ್ಷ್ಮೀ ದೇವಸ್ಥಾನದಿಂದ ಶ್ರೀನಗರ ವಿಠ್ಠಲ ಬೀರದೇವರ ಗದ್ದುಗೆಯವರೆಗೆ ವಾದ್ಯ ಡೊಳ್ಳಗಳ ಬಾರಿಸುವ ಮೂಲಕ ಮೆರವಣಿಗೆಯ ಮುಖಾಂತರ ತಂದು ಹಿಂದೂ ಧರ್ಮದ ಪ್ರಕಾರ ಮೂರ್ತಿಗಳಿಗೆ ಅಭಿಷೇಕ ಪೂಜೆ ಮಾಡಿ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಿದರು. ಈ ಸಂದರ್ಭದಲ್ಲಿ ಕಡೋಲು ಪೂಜಾರಿಗಳಾದ ಧೂಳ್ಗೌಡ ವಿಶಾಲ್ ಪೂಜಾರಿ, ಸಚಿನ್ ಹೆಗಡೆ, ವಸಂತ್ ಹೆಗಡೆ, ಅರವಿಂದ್ ಬತ್ತೆ, ಬೀರಪ್ಪ ಕುರಿ, ವಸಂತ್ ಬಂತೆ, ರಮೇಶ್ ಚೂಳಾಯಿ ಉಪಸ್ಥಿತಿಯಿದ್ದರು. ಪ್ರತಿನಿಧಿ ಲೋಕೇಶ್ ನಸಲಾಪುರೆ, ರಾಯಬಾಗ. ಹೇಳ್ರಿ ವಿಶೇಷ.
ಶ್ರೀ ವಿಠ್ಠಲ್ ಬೀರದೇವರ ಮೂರ್ತಿ ಸ್ಥಾಪನೆ ಶ್ರೀನಗರ ರಾಯಬಾಗ್ ರವಿವಾರ 11/8/2024ರಂದು ಮೂರ್ತಿ ಸ್ಥಾಪನೆ ಮಾಡಿದ್ದೇವೆ. ಶ್ರೀನಗರ ರಾಯಬಾಗ್.
ನಮಸ್ಕಾರ ರೀ. ಇವತ್ತು ರೀ ಒಂದು 2 ವರ್ಷ ಗದಿಗಿತ್ತು ರೀ.
ಹಾಂ.
ವಿಠಲ್ ಬೀರದೇವ್ರ ಅಂತೇಳಿ ಸಚಿನ್ ಹೆಗಡೆ ಅವರ ಪೂಜೆ ಮಾಡ್ತೀರಿ. ಇವತ್ತು 10-12 ಮಂದಿ, ನೂರಾರು ಮಂದಿ ಭಕ್ತರು ಬರ್ತೀರಿ. ಅವರೆಲ್ಲರೂ ಕೂಡಿ ಒಂದು ಮೂರ್ತಿ ಸ್ಥಾಪನೆ ಮಾಡೋಣ ಅಂತೇಳಿ ತನಿಖೆ ಮಾಡಿದಾಗ ಇವತ್ತಿನ ದಿವಸ ಮೂರ್ತಿ ಸ್ಥಾಪನೆ ಮಾಡಿದ್ದೀವಿ. ಇದು ರಾಯಬಾಗ್, ಶ್ರೀನಗರ್ ರಾಯಬಾಗ್. ತಮ್ಮ ಹೆಸರು ವಸಂತ್ ಹೆಗಡೆ ಅಂತ.
ತಮ್ಮ ಹೆಸರು ರೀ? ಹೇಳ್ರಿ.
ನಮಸ್ಕಾರ ರೀ ಎಲ್ಲ ಗುರು ಹಿರಿಯರಿಗೆ. ನಮ್ಗೆ 2 ವರ್ಷದಿಂದ ಇಲ್ಲಿ ಮೂರ್ತಿ ಇದು ಗದಿಗೆ ಚಾಲು ಐತ್ರಿ. ಆಮೇಲೆ ಎಲ್ಲರೂ ಭಕ್ತರು ಸಾವಿರಾರು ಇಲ್ಲಿ ಬರ್ತಿರು, ಎಲ್ಲರಿಗೆ ಚಲೋ ಆಗ್ತಿತ್ತು ರೀ. ಆಮೇಲೆ ಸಣ್ಣಂಗೆ ಸಣ್ಣಂಗೆ ಎಲ್ಲ ಪಬ್ಲಿಕ್ ಆಗನ್ರಿ. ಎಲ್ಲ ಭಕ್ತರು ಕೂಡಿ ಮೂರ್ತಿಗೆ ಸಹಾಯ ಮಾಡ್ಯಾರ ರೀ. ಮಾಡಿ ಇವತ್ತಿನ ದಿವಸ ನಾವು ಶ್ರೀನಗರದಲ್ಲಿ ಮೂರ್ತಿ ಸ್ಥಾಪನೆ ಮಾಡೇವ್ರಿ.
ತಮ್ಮ ಹೆಸರು ರೀ?
ಹೊಸಪ್ಪ ಚೋಳ.
ನಮಸ್ಕಾರ, ನನ್ನ ಹೆಸರು ಅರವಿಂದ್ ಬತ್ತೆ ಅಂತ ಹೇಳಿ. ಇಲ್ಲಿ ಕಳೆದ 2 ವರ್ಷದಿಂದ ಸಚಿನ್ ಹೆಗಡೆ ಅವರು ದೇವರನ್ನು ಇಲ್ಲಿ ಸ್ಥಾಪನೆ ಮಾಡಬೇಕಂತೇಳಿ ಸುಮ್ಮನೆ ಗದಿಗೆ ಅಂತೇಳಿ ಅಷ್ಟ ಮಾಡಿದರು. ಈ ವರ್ಷ ಎಲ್ಲ ಭಕ್ತಾದಿಗಳ ಪಟ್ಟಿಯನ್ನು ಮಾಡಿಕೊಂಡು ಕಡೋಳಿಂದ ಶ್ರೀ ವಿಠ್ಠಲ್ ಬೀರದೇವ್ ವಿಠ್ಠಲ್ ರಾಯ ಹಾಗೂ ಬೀರದೇವರು ಎರಡೂ ಮೂರ್ತಿಗಳನ್ನು ತಂದು ಇವತ್ತು ಇಲ್ಲಿ ಎಲ್ಲ ಭಕ್ತಾದಿಗಳ ಸಮ್ಮುಖದಲ್ಲಿ ಪ್ರತಿಷ್ಠಾಪನೆ ಮಾಡಲಾಯಿತು. ಹಾಗೆ ದೇವರ ಆಶೀರ್ವಾದಕ್ಕೋಸ್ಕರ ಇನ್ನೂ ಭಕ್ತಾದಿಗಳು ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರುತ್ತಿದ್ದಾರೆ. ಅವರೆಲ್ಲರ ಒಂದು ಕೃಪೆಯಿಂದ ಇದೊಂದು ಮೂರ್ತಿ ಪ್ರತಿಷ್ಠಾಪನೆ ಯಶಸ್ವಿಯಾಗಿ ನೆರವೇರಿಸಲಾಗಿದೆ.
ತಮ್ಮ ಹೆಸರು ರೀ?